ಮಸಾಲೆ ದೋಸೆ ಡಬಲ್ ರುಚಿ ಆಗಬೇಕಾ? ದೋಸೆ ಇಡ್ಲಿಯನ್ನು ಯಾವುದೇ ಪಲ್ಯ ಚಟ್ನಿ ಸಾಗು ಇಲ್ಲದೆ ತಿನ್ನಬೇಕಾ? ಮಸಾಲೆ ದೋಸೆಗೆ ಹಾಕುವಂಥ ಗನ್ ಪುಡಿಯನ್ನು ಚಿಟಿಕೆ ಹೊಡೆದಷ್ಟೇ ಸುಲಭದಲ್ಲಿ ಮನೆಯಲ್ಲಿ ಮಾಡ್ಕೋಬೇಕಾ? ಹಾಗಾದರೆ ನನ್ನ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾಗಿರುವಂಥ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ನೀವು ಈ ಹೋಟೆಲ್ಗಳಲ್ಲಿ ಸೆಟ್ ದೋಸೆ ಅಥವಾ ಮಸಾಲೆ ದೋಸೆ ತಿಂದಿರ್ತೀರಲ್ವ, ಕೆಲವು ಕಡೆ ತುಂಬ ರುಚಿ ಇರುತ್ತೆ. ಅದಕ್ಕೆ ಕಾರಣ ಏನು ಅಂತಂದರೆ ಈ ಒಂದು ವಿಶೇಷವಾಗಿರುವಂಥ ಪೌಡರ್. ಇದಕ್ಕೆ ಆ್ಯಕ್ಚುಲಾಗಿ ಗನ್ ಪೌಡರ್ ಅಂತ ಹೇಳ್ತಾರೆ, ಅಥವಾ ಈ ಮಸಾಲೆ ದೋಸೆಗೆಲ್ಲ ಹಾಕುವಂತಹ ಪುಡಿ ಅಂತ ಕೂಡ ಹೇಳ್ತಾರೆ. ಇದನ್ನ ಬರೀ ಮಸಾಲೆ ದೋಸೆ ಮೇಲೆ ಟಾಪಿಂಗ್ ಆಗಿ ಉಪಯೋಗ ಮಾಡೋದಲ್ಲ, ಇಡ್ಲಿ ತಿನ್ನೋದಕ್ಕೆ ಕೂಡ ಉಪಯೋಗ ಮಾಡ್ತಾರೆ. ಹಾಗೆಯೇ ಅನ್ನಕ್ಕೆ ಕಲಿಸ್ಕೊಂಡು ಬೇಕಾದರೂ ತಿನ್ಬೋದು. ಈ ಒಂದು ಪುಡಿಯಿಂದ ತುಂಬ ಅಂತಂದರೆ ತುಂಬ ಉಪಯೋಗ ಇದೆ. ನೀವು ಒಂದ್ಸರಿ ಈ ಪುಡಿಯನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ದೋಸೆ ಮಾಡೋಗೆಲ್ಲ ಆ ದೋಸೆಗೆ ಮೇಲ್ಗಡೆ ಉದುರಿಸಬಹುದು. ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡ್ರೆ ನಮಗೆ ಪಲ್ಯ ಮತ್ತು ಚಟ್ನಿ ಅಥವಾ ಸಾಗು ಏನು ಬೇಕಾಗಿರಲ್ಲ, ಹಾಗೇನೆ ತಿನ್ಬೋದು. ಇಡ್ಲಿಗೆ ಇಡ್ಲಿಯನ್ನು ಕೂಡ ಅದೇ ಥರ ಮಾಡ್ಕೊಂಡು ತಿನ್ಬೋದು, ಹಾಗೇನೆ ಅನ್ನಕ್ಕೆ ಕಲಿಸ್ಕೊಂಡು ಬೇಕಾದರೂ ತಿನ್ಬೋದು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಖಂಡಿತವಾಗ್ಲೂ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನಾನು ನೆಕ್ಸ್ಟ್ ಮಾಡುವಂಥ ಅಥವಾ ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ನೋಡಿ, ಈ ಮ್ಯಾಜಿಕ್ ಮಸಾಲ ಪುಡಿಯನ್ನು ಮಾಡೋದಕ್ಕೆ ನಮಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಮಾಡ್ತಾ ಹೇಳ್ತಾ ಹೋಗ್ತೇನೆ. ಮೊದಲು ಸ್ಟವ್ ಮೇಲೆ ಒಂದು ಬಾಣಲೆನ ಇಟ್ಬಿಟ್ಟು ಒಂಚೂರು ಬಿಸಿ ಮಾಡ್ಕೊಳ್ಳಿ. ಅದು ಬಿಸಿಯಾದ ನಂತರ ಒಂದು ಕಾಲು ಚಮಚದಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಅದಾದ ನಂತರ ಒಂದು ನಾಲ್ಕು ಚಮಚದಷ್ಟು ಕಡಲೆಬೇಳೆನ ಹಾಕ್ಕೊಂಡು ನಾವು ಮೊದಲಿಗೆ ಹುರಿದ್ಕೋಬೇಕಾಗುತ್ತೆ. ಮೀಡಿಯಮ್ ಉರಿ ಇಟ್ಕೊಳ್ಳಿ, ಅಥವಾ ಮೀಡಿಯಮ್ ಉರಿಗಿಂತ ಸ್ವಲ್ಪ ಕಮ್ಮಿ ಉರಿ ಇಟ್ಕೊಂಡೇ ನಾವು ಇದೆಲ್ಲ ಇಂಗ್ರೀಡಿಯೆಂಟ್ಸನ್ನು ಹುರಿದ್ಕೋಬೇಕಾಗುತ್ತೆ. ಜಾಸ್ತಿ ಉರಿ ಇಟ್ಕೋಬಾರ್ದು ಯಾವುದೇ ಕಾರಣಕ್ಕೆ, ಯಾಕಂತಂದರೆ ಕರಟಿದ್ರೆ ಆ ಫ್ಲೇವರ್ ಇದೆಯಲ್ವ ಅದು ಹೊರಟೋಗುತ್ತೆ. ಕಡಲೆಬೇಳೆ ಸ್ವಲ್ಪ ಹುರಿದಾದ ನಂತರ ನಾಲ್ಕು ಚಮಚದಷ್ಟು ಉದ್ದಿನಬೇಳೆ ಹಾಕೋಬೇಕಾಗುತ್ತೆ. ಹಾಗೆಯೇ ಎರಡು ಚಮಚದಷ್ಟು ತೊಗರಿಬೇಳೆ. ಕಡಲೆಬೇಳೆ ಉದ್ದಿನಬೇಳೆ ಒಂದೇ ಅಮೌಂಟ್, ಅಂದರೆ ಸೇಮ್ ಕ್ವಾಂಟಿಟಿ. ಅದಾದ ನಂತರ ಅದರ ಅರ್ಧದಷ್ಟು ನಾವು ತೊಗರಿಬೇಳೆ ಹಾಕ್ಕೊಂಡು ಹುರಿದ್ಕೋಬೇಕಾಗುತ್ತೆ. ತೊಗರಿಬೇಳೆ ಇದೆಲ್ಲ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಸ್ವಲ್ಪ ಹುರಿದಾದ ನಂತರ ನಾವು ಬೇರೆ ಇಂಗ್ರೀಡಿಯೆಂಟ್ಸ್ಗಳನ್ನು ಹಾಕೋಬೋದು. ಇದಕ್ಕೆ ಈಗ ನಾವು ಎರಡು ಚಮಚದಷ್ಟು ಎಳ್ಳು, ನಾನು ಬಿಳಿ ಎಳ್ಳನ್ನು ತಗೊಂಡಿದ್ದೇನೆ. ಹಾಗೆಯೇ ಒಂದು ಚಮಚದಷ್ಟು ಜೀರಿಗೆ, ಕಾಲು ಚಮಚದಷ್ಟು ಮೆಂತೆ, ಕಾಲು ಚಮಚದಷ್ಟು ಕಾಳುಮೆಣಸು, ಇಷ್ಟನ್ನು ಹಾಕ್ಕೊಂಡು ಇದನ್ನು ಕೂಡ ನೀವು ಚೆನ್ನಾಗಿ ಹುರಿದ್ಕೊಳ್ಳಿ. ಒಳ್ಳೆ ಆರೋಮ ಬರುತ್ತೆ. ಕಲ್ಲರ್ ಇದೆಯಲ್ವ ಚೇಂಜ್ ಆಗಬೇಕು ನೋಡಿ, ಈ ಥರ ಬಣ್ಣ ಬರಬೇಕು, ಒಂದು ಸ್ವಲ್ಪ ಕೆಂಪು ಕೆಂಪಗೆ ಕಲರ್ ಬರಬೇಕು. ಸಖತ್ತಾಗಿ ಅಂದರೆ ತುಂಬ ಚೆನ್ನಾಗಿ ರೋಸ್ಟ್ ಆದರೆ ಒಳ್ಳೆಯದು. ಹಾಗಂತ ಕರಟಿಸಬೇಡಿ, ಕರಟಿಸಿದರೆ ಮತ್ತೆ ನಾನು ಹೇಳ್ತಾ ಇದ್ದೇನೆ ಫ್ಲೇವರ್ ಹೋಗುತ್ತೆ.
ಇದೆಲ್ಲ ಚೆನ್ನಾಗಿ ರೋಸ್ಟ್ ಆದ ನಂತರ ಇದನ್ನ ಒಂದು ಪಾತ್ರೆಗೆ ತೆಗೆದಿಟ್ಕೊಂಡ್ಬಿಡಿ. ಒಂದು ಸ್ವಲ್ಪ ತಣ್ಣಗಾದ ನಂತರ ನಾವಿದನ್ನ ರುಬ್ಬಬೇಕಾಗುತ್ತೆ. ಈಗ ಮತ್ತೊಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸನ್ನು ಹುರಿದ್ಕೋಬೇಕಾಗುತ್ತೆ. ಅದೇನು ಅಂತಂದರೆ ಒಂದು ಸ್ವಲ್ಪ ಇದಕ್ಕೆ ಹಸಿ ನೆಲಗಡಲೆನ ಹಾಕ್ಕೊಂಡು ನಾನು ಹುರಿದ್ಕೊತಾ ಇದ್ದೇನೆ. ಯಾಕಂತಂದರೆ ಆ ಚಟ್ನಿ ಪೌಡರ್ ಫ್ಲೇವರ್ ಇದೆಯಲ್ವ, ಅದು ಸಿಗುತ್ತೆ ಮತ್ತು ತುಂಬ ರುಚಿಯಾಗುತ್ತೆ, ರುಚಿ ಡಬಲ್ ಆಗುತ್ತೆ. ಒಂದೆರಡು ಚಮಚದ ಒಂದು ಸ್ವಲ್ಪ ನೆಲಗಡಲೆ, ಹಸಿ ನೆಲಗಡಲೆನ ಹಾಕ್ಕೊಂಡು ಚೆನ್ನಾಗಿ ಹುರಿದ್ಕೊಳ್ಳಿ. ಅದನ್ನು ಕೂಡ ಇದೇ ತಟ್ಟೆಗೆ ಚೆನ್ನಾಗಿ ಹುರಿದಾದ ನಂತರ ತೆಗೆದಾಕ್ತಾ ಇದ್ದೇನೆ. ಇವಾಗ ಮತ್ತೊಂದು ಚೂರು ಎಣ್ಣೆ ಹಾಕ್ಕೊಂಡು ಮೆಣಸನ್ನೆಲ್ಲ ನಾವು ಹುರಿದ್ಕೋಬೇಕಾಗುತ್ತೆ. ನಾನೊಂದು ಆರು ಗುಂಟೂರು ಮೆಣಸು, ಒಂದು ಆರು ಬ್ಯಾಡಗಿ ಮೆಣಸು, ಒಂದು ಸ್ವಲ್ಪ ಕರಿ ಕರಿಬೇವು ಕರಿ ಲೀವ್ಸು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರಿದ್ಕೋಬೇಕು. ಕರಿಬೇವು ಒಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗೆಯೇ ಗುಂಟೂರು ಮೆಣಸು ನಿಮಗೆ ಖಾರ ಕೊಡುತ್ತೆ. ಮೆಣಸನ್ನು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಕಮ್ಮಿ ಬೇಕು ಅಂತಂದರೆ ಸ್ವಲ್ಪ ಕಮ್ಮಿ ಹಾಕೋಬೋದು, ಅಥವಾ ಜಾಸ್ತಿ ಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು. ಬಟ್ ಈ ಕ್ವಾಂಟಿಟಿಗೆ ನಾನು ಹೇಳಿರುವಷ್ಟನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲದನ್ನು ಚೆನ್ನಾಗಿ ಹುರಿದಾದ ನಂತರ ಸೇಮ್ ತಟ್ಟೆಗೆ ತೆಗೆದಾಕ್ತಾ ಇದ್ದೇನೆ. ಇದೊಂದು ಸ್ವಲ್ಪ ತಣ್ಣಗಾದ ನಂತರ ನಾವಿದನ್ನ ರುಬ್ಬಬೇಕಾಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ನಾನು ಸೇರಿಸ್ತಾ ಇದ್ದೇನೆ. ನಮಗೆ ತುಂಬ ರುಚಿ ಕೊಡುತ್ತೆ. ಹಾಗೆಯೇ ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಮತ್ತು ಒಂದು ಚಮಚದಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೇನೆ. ಉಪ್ಪು ನಿಮ್ಮದೆಷ್ಟು ಇಂಗ್ರೀಡಿಯೆಂಟ್ಸ್ ಇದೆ ಅದರ ಅನುಸಾರವಾಗಿ ಕರೆಕ್ಟಾಗಿ ನಾವು ಹಾಕೋಬೇಕಾಗುತ್ತೆ. ಉಪ್ಪು ಬೇಕಾದರೆ ಸ್ಟಾರ್ಟಿಂಗ್ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಆಮೇಲೆ ಬೇಕಾದರೆ ನೋಡಿಕೊಂಡು ಪುಡಿ ಉಪ್ಪಲ್ವ ಹೇಗೂ ಅಡ್ಜಸ್ಟ್ ಮಾಡ್ಕೋಬೋದು. ಎಲ್ಲದನ್ನು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡುವಂಥ ಮಿಕ್ಸಿಗೆ ಹಾಕ್ಕೊಂಡು ನೋಡಿ ಈ ಹದಕ್ಕೆ ನಾನು ಪುಡಿ ಮಾಡ್ಕೊಂಡಿದ್ದೇನೆ. ಪರ್ಫೆಕ್ಟಾಗಿರುವಂಥ ಘಮ ಘಮ ಅನ್ನುವಂಥ ತುಂಬ ರುಚಿಯಾಗಿರುವಂಥ ಗನ್ ಪೌಡರ್ ಅಥವಾ ಮಸಾಲೆ ದೋಸೆಗೆ ಹಾಕುವಂಥ ಚಟ್ನಿ ಪೌಡರ್ ರೆಡಿಯಾಗಿದೆ. ಇದನ್ನು ನಾವು ಬರೀ ಮಸಾಲೆ ದೋಸೆಗೆ ಅಂತಲ್ಲ, ಇಡ್ಲಿಗೆ ಹಾಕ್ಕೊಂಡು ತಿನ್ಬೋದು. ಅದರ ಮೇಲೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಬರೀ ಇಡ್ಲಿ ಮಾತ್ರ ಅಲ್ಲ, ಬೇರೆ ಯಾವ ಪ್ಲೇನ್ ದೋಸೆ ಮಾಡಿದರೂ ಕೂಡ ಅದರ ಮೇಲೆ ಉದುರಿಸ್ಕೊಂಡು ಒಂದು ಸ್ವಲ್ಪ ತುಪ್ಪನ ಬಿಸಿ ಮಾಡಿಕೊಂಡು ಹಾಕ್ಕೊಂಡು ತಿಂದರೆ ನಮಗೆ ಮತ್ತೆ ಸೈಡ್ ಡಿಶ್ ಆಗಿ ಬೇರೆ ಯಾವುದೇ ಸಾಗು, ಪಲ್ಯ ಅಥವಾ ಸಾಂಬಾರು ಏನೂ ಬೇಕಾಗಲ್ಲ, ಇಷ್ಟು ಮಾತ್ರ ಸಾಕಾಗುತ್ತೆ. ನೀವು ದೋಸೆ ಮಾಡುವಾಗ ದೋಸೆ ಹಾಕಿಬಿಟ್ಟು ನೋಡಿ ಈ ಥರ ಈ ಪುಡಿಯನ್ನು ಇದರ ಮೇಲೆ ಸ್ವಲ್ಪ ಲೈಟಾಗಿ ಉದುರಿಸ್ಕೊಂಡು ಮಸಾಲೆ ದೋಸೆ ಆದರೆ ಅದರ ಮೇಲೆ ಬಾಜಿ ಹಾಕಿಬಿಟ್ಟು ನೀವು ರೆಡಿ ಮಾಡಿದರೆ ಮಸಾಲೆ ದೋಸೆ ರೆಡಿ ಆಗುತ್ತೆ. ಅಥವಾ ಪ್ಲೇನ್ ದೋಸೆಗೆ ಕೂಡ ನೀವು ಈ ಪುಡಿಯನ್ನು ಸ್ವಲ್ಪ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ಬೋದು. ನೋಡಿ ಹೀಗೆ ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನ್ಸುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆ ನಾವು ಸೈಡ್ ಡಿಶ್ ಆಗಿನೂ ಅಥವಾ ಅನ್ನಕ್ಕೆ ನೆಂಚ್ಕೊಂಡು ಅಥವಾ ಅಂದರೆ ಅನ್ನಕ್ಕೆ ಕಲಸ್ಕೊಂಡು ಸಾರಿ ಅನ್ನಕ್ಕೆ ಕಲಸ್ಕೊಂಡು ಬೇಕಾದರೂ ಉಪಯೋಗ ಮಾಡ್ಬೋದು. ಒಂದು ಪುಡಿಯಿಂದ ನಮಗೆ ಮಲ್ಟಿಪಲ್ ಉಪಯೋಗ ಇದೆ, ಅಂದರೆ ತುಂಬ ಉಪಯೋಗ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವ್ರಿಗೆ ಕೂಡ ಶೇರ್ ಮಾಡಿ. ಈ ಪುಡಿಯನ್ನು ನಾವು ಒಮ್ಮೆ ರೆಡಿ ಮಾಡಿಕೊಂಡು ಸ್ಟೋರ್ ಮಾಡಿಕೊಂಡು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ಉಪಯೋಗ ಮಾಡ್ಬೋದು. Thanks ಎಲ್ರಿಗೂ.